ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಭವ್ಯ ಐತಿಹಾಸಿಕ ರಾಜವಂಶಗಳ ಬಗ್ಗೆ ತಿಳಿಯಲು ಸ್ವಾಗತ. ಇಂದಿನ ಪ್ರಥಮ ಭಾಗದಲ್ಲಿ ನಾವು ಕರ್ನಾಟಕದ ಪ್ರಥಮ ಸ್ವತಂತ್ರ ರಾಜನಾದ ಮಯೂರವರ್ಮನ ಬಗ್ಗೆ ತಿಳಿಯೋಣ. ಮಯೂರವರ್ಮನು ಪ್ರಾರಂಭದಲ್ಲಿ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದ. ಅವರು ವೇದಶಾಸ್ತ್ರಗಳ ಅಧ್ಯಯನಕ್ಕಾಗಿ ಕಂಚಿ, ತಮಿಳುನಾಡು ಹೋದರು. ಆದರೆ ಅಲ್ಲಿನ ಪಲ್ಲವರ ಅವಹೇಳನವನ್ನು ಎದುರಿಸಿ ಯೋಧನಾಗಿ ಮಾರ್ಪಟ್ಟರು. ಪಲ್ಲವರ ವಿರುದ್ಧ ಹೋರಾಡಲು ಮಯೂರವರ್ಮನು ಸೇನೆ ನಿರ್ಮಿಸಿ ಯುದ್ಧಕ್ಕೆ ಸಜ್ಜಾದರು. ಅವರ ಸಾಹಸ ಹಾಗೂ ಶೌರ್ಯದಿಂದ ಪಲ್ಲವರು ಸೋತು ಅವರು ಕರ್ನಾಟಕದಲ್ಲಿ ತಮ್ಮದೇ ಆದ ರಾಜ್ಯವನ್ನು ಸ್ಥಾಪಿಸಿದರು. ಇದು ಕದಂಬ ವಂಶದ ಪ್ರಾರಂಭ. ಕರ್ನಾಟಕದ ಪ್ರಥಮ ಸ್ಥಳೀಯ ರಾಜವಂಶವಿದು. Banavasi ಯನ್ನು ತಮ್ಮ ರಾಜಧಾನಿಯಾಗಿ ನಿಗದಿಪಡಿಸಿದರು. ಅವರು ಕೇವಲ ಯೋಧನಷ್ಟೇ ಅಲ್ಲ, ಸದೃಢ ಆಡಳಿತಗಾರನೂ ಆಗಿದ್ದರು. ಅವರು ಕನ್ನಡ ಭಾಷೆಯನ್ನು ಆಡಳಿತಕ್ಕೆ ತಂದರು, ಕೃಷಿಯನ್ನು ಪ್ರೋತ್ಸಾಹಿಸಿದರು ಮತ್ತು ದೇವಸ್ಥಾನ ನಿರ್ಮಿಸಿದರು. Mayuravarma ಕೇವಲ ರಾಜನಷ್ಟೇ ಅಲ್ಲ, ಕರ್ನಾಟಕದ ಮೂಲ ಆಡಳಿತ ವ್ಯವಸ್ಥೆಗೆ ಮತ್ತು ಕನ್ನಡ ಭಾಷೆಗೆ ಬುನಾದಿ ಹಾಕಿದ ಮಹಾನ್ ನಾಯಕನಾಗಿದ್ದರು. ಅವರ ಸ್ಥಾಪನೆಯಿಂದ ಕರ್ನಾಟಕದ ಇತಿಹಾಸವು ಹೊಸ ಯುಗಕ್ಕೆ ಪ್ರವೇಶಿಸಿತು.
ಇನ್ನು ಮುಂದೆ ನಾವು ಕರ್ನಾಟಕದ ಮತ್ತೊಂದು ಮಹಾನ್ ರಾಜನ ಬಗ್ಗೆ ತಿಳಿಯಲು ಮುಂದಾಗುತ್ತೇವೆ. ಯಾರು ಆ ಮಹಾನ್ ನಾಯಕ? ಅದನ್ನು ತಿಳಿಯಲು ನಮ್ಮ ಮುಂದಿನ ಭಾಗವನ್ನು ತಪ್ಪದೇ ವೀಕ್ಷಿಸಿ.